ಹ್ಮ್
ಆ, ತಂಗಿ ಸರೋಜಾ, ಸರೋಜಾ.
ನಮ್ಮತ್ತೆಂತ್ರು ಯಾವಾಗ ನೋಡ್ರು ಸರೋಜಾ ಸರೋಜಾ, ಎದಕ್ ಕರಿತಾರಣ ಒಟ್ಟ ಬರೀ ಅದನ್ನ ಮಾಡು ಇದನ್ನ ಮಾಡು ಅಂತಂದು. ಅಲ್ಲ, ಮದಿವ್ಯಾಗ ಬಂದಾನ್ ಸುಟ್ಟು ಬರೇ ಹಾಳಾಗೆ ದುಡ್ಯಾಕತ್ತೀನಿ ಈ ಮನ್ಯಾಗ. ಹಾನು ಅನ್ನಂಗಿಲ್ಲ ಹೂನು ಅನ್ನಂಗಿಲ್ಲ. ಹ್ಮ್ ಇಲ್ಲೇ ಬರ್ಲಿ ಅವ್ರು.
ತಂಗಿ ಸರೋಜಾ, ಸರೋಜಾ, ಯಾಕೆ ಸರೋಜಾ ಅಲ್ಲಿಂದ ಒದರ ಒದರಾಕತ್ತೀನಿ, ಹಾನು ಅನ್ನುವಲ್ಲಿ ಹೂನು ಅನ್ನುವಲ್ಲಿ?
ಹಾ ಹೌದನ್ರಿ ಅತ್ತಿ, ಕರೆದ್ರನ್ರಿ? ಇಲ್ರಿ, ನನಗೆ ಕೇಳಿಸ್ಲಿಲ್ರಿ. ಇದ ಬಾಂಡೆ ತೊಳ್ಯಾಕತ್ತಿದ್ನಲ್ರಿ, ಅಂದ್ರೆ ಸೌಂಡ್ನ್ಯಾಗ ನನಗೆ ಕೇಳಿಸ್ಲಿಲ್ರಿ ಅತ್ತಿ.
ಹ್ಮ್ ಏನು ಕರೆ ಕರ್ಣ ಕೇಳಿಸ್ತಿಲ್ಲೋ ಏನು ಸುಳ್ಳು ಸುಳ್ಳು ಹೇಳಾಕತ್ತಿ ಯಾರಿಗೆ ಗೊತ್ತವ? ಹಾ, ಅಲ್ಲ ಅಲ್ಲಿಂದ ಕರೆಯಾಕತ್ತೀನಿ, ಇಡೀ ಮನಿ ತುಂಬ ಕೇಳಾಕತ್ತೈತಿ, ನಿನಗೆ ಕೇಳವಲ್ತಂತಿಯಲ್ಲ ಹೆಂಗಿದ?
ಐರಿ ಅತ್ತಿ, ನೀವು ಹೇಳೋದು ನೋಡ್ರಿ ನಾನು ಸ್ವಲ್ಪ ನಾಟಕ ಮಾಡಾಕತ್ನಂತ ಅನಿಸ್ತೈತಲ್ರಿ. ಹಾಂ, ನಾ ಕೇಳಿದ್ರ ಸುಮ್ಮನೆ ನಿಂದಿರ್ತಿದ್ನೇನ್ರಿ? ಇಲ್ಲೇ ಬಾಂಡೆ ತೊಳ್ಯಾಕತ್ತಿದ್ನಿ, ಅದ್ರದ್ದು ಸೌಂಡ ಭಾಳ ಬರಾಕತ್ತಿತ್ತ, ಹಿಂಗಾಗಿ ನೀವು ಒದ್ರುದ ನನಗೆ ಕೇಳಿಲ್ರಿ.
ಹಾ ಹೌದನ, ಹೋಲಿ ಬಿಡವ. ನಿಮ್ಮ ಮಾವಾಗ ಸ್ವಲ್ಪ ಚಹಾ ಬೇಕಂತ, ಸ್ವಲ್ಪ ಚಹಾ ಮಾಡ್ಕೊಂಬಾರ.
ಹಾಂ, ಚಾರಿ ಅತ್ತಿ?
ಹ್ಞೂ ಬೇ, ಚಹಾ ಮಾಡ್ಕೊಂಬಾರ, ನನಗೊಂದು ಕಪ್ ಮಾಡ್ಬಿಡವ. ಹಾಂ, ನಿಮ್ಮ ಮಾವಾಗ ಸ್ವಲ್ಪ ಸಕ್ರೆ ಹಾಕಕ್ ಹೋಗ್ಬೇಡ, ಏನು ಶುಗರ್ಲೆಸ್ ಮಾಡ, ನನಗೆ ಸಕ್ರೆ ಸ್ವಲ್ಪ ಜಾಸ್ತಿ ಹಾಕಿಬಿಡ ಏನು.
ಅಲ್ರಿ ಅತ್ತಿ, ಈಗ ಮಾಡಿದ್ನಲ್ರಿ, ಬೆಳಿಗ್ಗೆರ ಕುಡ್ದಿರಿ.
ಅಯ್ಯ ತಂಗಿ, ಮಾಡಿರೇನಾತ ಯವ್ವ? ಹಾಂ, ಈಗ ನಾಷ್ಟ ಮಾಡೀವಿ, ಸ್ವಲ್ಪ ಚಹಾ ಮಾಡ್ಕೊಂಬಾ ಅಂದ್ರೆ ಹಿಂಗ್ಯಾಕೆ ಮಾಡಾಕತ್ತಿ?
ಅಲ್ರಿ ಅತ್ತಿ, ದಿವಸ ಒಂದು ನಾಲ್ಕೈದು ಸಲ ಬರೀ ಇದನ್ನ ಮಾಡೋದಾಗೈತೆ, ನಾ ಚಾನ ಮಾಡೋದಾಕತ್ತಿ. ನಾನು ಕೆಲಸ ಮಾಡ್ಕೊಲೇ ಬೇಡ, ನಾನು ಬಾಂಡೆ ಅದಾವು, ಅಡಿಗೆ ಅದಾವು. ಹಾಂ, ಈಗ ಚಿಂಟು ಸಾಲಿಗೆ ಹೋದ, ಅವಂಗೆಲ್ಲ ಬುತ್ತಿ ಗಿತ್ತಿ ಎಲ್ಲ ಮಾಡ್ಕೊಡ್ದ ಇಷ್ಟೊತ್ತಾತ. ಈಗ ನಾ ಹುಷಪ್ಪ ಅಂತಂದು ಬಾಂಡೆ ತಿಕ್ಕಾಕಂತಂದು ನಿಂತ್ರ ನೀವು ದಿವ್ಸಕ್ಕೊಂದು ನಾಲ್ಕು ಸಲ ಚಾ ಮಾಡ್ಕೊಂಬಾ, ಅದನ್ನ ಮಾಡ್ಕೊಂಬಾ, ಇದನ್ನ ಮಾಡ್ಕೊಂಬಾ ಅಂತ ಹೇಳ್ತಿರಲ್ರಿ ಅತ್ತಿ.
ಅಂದ್ರೆ ನೀ ಮಾಡ್ಕೊಡುದಿಲ್ಲ ಅನ್ವ ಹಂಗಾರ?
ಅಲ್ರಿ, ಮಾಡ್ಕೊಡ್ತೀನಿ ರೀ ಅತ್ತಿ, ನಾನು ಸ್ವಲ್ಪ ಕೆಲಸ ಮುಗಿಸ ಮಾಡ್ಕೊಡ್ತೀನಿ ರೀ, ಈಗಂತೂ ಮಾಡ್ಕೊಡುದಿಲ್ರಿ ನಾ.
ಯವ್ವ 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 ಯವ್ವ, ಈ ನಮೂನಿ ಹೊಳ್ಳೊಳ್ಳಿ ಮಾತಾಡಕತ್ಲ ನನ್ನ ಸೊಸಿ. ತಡಿ ಮಾಡ್ತೀನಿ ತಡಿ ಇದಕ್ಕೆ. ಏನ್ರಿ ಏನ್ರಿ
ಹಾಂ ಹೇಳಿ ಗಿರಿಜಾ, ಎದಕ್ಕೆ ಕರೆದಿ?
ಏನಂತ ಹೇಳಿರಿ? ಹಾ, ಅಲ್ಲ ನಿಮ್ಮ ಸೊಸಿ ಹೊಳ್ಳೊಳ್ಳೆ ಮಾತಾಡಕತ್ತಾಳ ನೋಡು. ಹಾ, ಈಗಾರ ಅಡಿಗೆ ಮನೆಗೆ ಹೋಗಿದ್ನಿ, ಇಲ್ಲಿಂದ ಎಷ್ಟು ಕರೆದ್ರು ಅಕ್ಕಿ ಹಾನು ಅಂದಿಲ್ಲ ಹೂನು ಅಂದಿಲ್ಲ, ಸುಪ್ನಾತ್ಗಿತ್ತಿ. ಹಾ, ಒಳಗೆ ಹೋಗಿ ಒಂದ್ ಎರಡು ಕಪ್ಪ ಚಾ ಮಾಡ್ಕೊಂಬಾರವ ಅಂತಂದ್ರೆ ನನಗೆ ದಿವ್ಸಕ್ಕೆ ನಾಲ್ಕೈದು ಸಲ ನಿಮಗೆ ಚಾ ಮಾಡ್ಕೊಡೋದೆಲ್ಲ ಆಗುದಿಲ್ರಿ, ನಾನು ಕೆಲಸ ಇರ್ತಾವ್ರಿ, ನಾನು ಕೆಲಸ ಮುಗಿಸಿಂದ ಮಾಡ್ಕೊಡ್ತೀನಿ ರೀ, ಇಲ್ಲ ಅಂದ್ರೆ ನೀವ ಮಾಡ್ಕೊರಿ ಅಂತಂದು ಅಂದ್ರು ನೋಡ್ರಿ.
ಹಾಂ, ಯಾರ ಸರೋಜ ಹಂಗನ್ಲ?
ಹ್ಞೂ ರೀ.
ಅಲ್ಲಿ ಗಿರಿಜಾ, ನೀ ಯಾಕೆ ಚಾ ಕೇಳಕ್ ಹೋಗಿದ್ದಿ? ನಾ ಏನಾರ ಕೇಳೇನ ನಿನ್ನ?
ಹಂಗಲ್ರಿ, ನನಗೂ ಸ್ವಲ್ಪ ಚಾ ಕುಡಿಯಂಗಾಗಿತ್ತ, ಹಿಂಗಾಗಿ ನೀವು ಕುಡಿತಿದ್ರಲ್ಲ ನನ್ನ ಜೊತೆ, ಅದಕ್ಕೆ ಎರಡು ಕಪ್ ಮಾಡಿಬಿಡವ ತಂಗಿ ಅಂತಂದ ಹೇಳಿದ್ನೆ. ಅಷ್ಟಕ್ಕ ಎತ್ತಬೇಕತ್ತ ಮಾತಾಡಕತ್ತಾಳ್ರಿ ನಿಮ್ಮ ಸೊಸಿ.
ಹಂಗಾತ? ಓ, ಈಗ ಒಂದು ರೂಪಾಯಿ ಜಗಳ ಆಗೈತಂತ ಅರ್ಥ ಹಂಗಾರ.
ಹ್ಞೂನ್ರಿ, ಎತ್ ಬೇಕ ಹೆಂಗ್ ಬೇಕ ಹಂಗ ಮಾತಾಡಕತ್ತಾಳ.
ಅತ್ತಿರಿ, ನಾನು ಅಲ್ಲಿ ಅಡುಗೆ ಮನ್ಯಾಗಿತ್ತ ಕೇಳಿಸ್ಕೊಂಡ ಕೇಳಿಸ್ಕೊಳಕತ್ತೀನಿ. ಹಂಗ ನಾ ಅಂದಿದ್ದು ಅನ್ಲಾರ್ದು ಎಲ್ಲ ಹಾಕ್ಯಾಕೆ ಹೇಳಾಕತ್ತೀರಲ್ರಿ ಮಾವಾರ ಮುಂದೆ, ಯಾಕ್ರಿ ಅತ್ತಿ?
ಯವ್ವ, ನಾ ಎಲ್ಲಿ ಹಾಕಿ ಹಾಕಿ ಹೇಳಾಕತ್ತೀನಿ? ಆ ನೀ ಮಾತಾಡಿದ್ದ ಹೇಳಾಕತ್ತೀನಿ. ಅಡಿಗೆ ಮನ್ಯಾಗ ಮಾಡಿದ ರಾಮಾಯಣನ ನಿಮ್ಮ ಮಾವನ್ ಮುಂದೆ ಒದರಾಕತ್ತೀನಿ ನೋಡು.
ಅಲ್ರಿ, ನಾ ಏನು ಮಾಡ್ಕೊಡುದಿಲ್ಲ ಅಂತ ಅನ್ನೆ ನಿಮ್ಗೆ? ಇದೊಂದು ಸ್ವಲ್ಪ ಕೆಲಸ ಆಗಲಿ, ಆಮ್ಯಾಗ ಮಾಡ್ಕೊಡ್ತೀನಿ ಅಂತ ಹೇಳಿನ್ರಿ. ನೀವು ಮಾವಾರ ಮುಂದೆ ಏನು ಬಂದು ಹೇಳಾಕತ್ತೀರಿ? ಆಕೆ ಹಂಗಂದ್ಲು, ಈಕೆ ಹಿಂಗಂದ್ಲು ಅಂತ ಹೇಳಾಕತ್ತೀರಿ. ನೀವು ಹಿಂಗೆ ಹೇಳಿದ್ರ ಮಾವಾರ್ಗೆ ನನ್ನ ಮ್ಯಾಗ ಅಭಿಪ್ರಾಯ ಹೆಂಗೆ ಹುಟ್ಟತ್ ಹೇಳ್ರಿ.
ಐ, ಹುಟ್ಟದೇನು ಬಂತವ ಯವ್ವ? ಆ ನಾ ಇದ್ದಿದ್ದ ಹೇಳಿನಿ, ನೀ ಮಾತಾಡಿದ್ದ ಹೇಳಿನಿ.
ಏ ತಡ್ರಿ ತಡ್ರಿ ತಡ್ರಿ, ಶುರು ಮಾಡಬೇಡ್ರಿ. ಇದ ಅತ್ತಿ ಸೊಸಿ ಜಗಳ. ಒಂದು ವೇಳೆ ರಾಮಾಯಣ ಮುಗಿದ್ ಬಿಡುತ್ತ, ಮಹಾಭಾರತನ ಮುಗಿದ್ ಬಿಡುತ್ತ, ಆದ್ರೆ ನಿಮ್ಮಿಬ್ಬರ ಜಗಳ ಮುಗಿಯಂಗಿಲ್ಲ.
ಅಲ್ರಿ, ನಾ ಏನ್ ಹೇಳಾಕತ್ತೀನಿ ಅಂತಂದ್ರ,
ತಡಿ ತಡಿ, ನೀ ಏನು ಹೇಳೋದು ಬೇಡ. ಆ, ನೋಡವ್ವ ಸರೋಜ.
ಹೇಳ್ರಿ ಮಾವರ.
ನೋಡು, ಈಗ ನಿಮ್ಮ ಅತ್ತಿ ಅಂದಿದ್ದ ಏನೂ ತಲೆ ಕೆಡಿಸ್ಕೊಳಕ್ ಬೇಡ. ಹೋಗ್, ನಿನ್ನ ಪಾಡಿಗೆ ನೀ ಕೆಲಸ ಮಾಡು.
ಹಂಗಲ್ರಿ ಮಾವರ, ತಲೆ ಕೆಡಿಸ್ಕೊಳ್ಳೋದಲ್ರಿ. ಅಲ್ಲಿ ನಾ ಕೆಲಸ ಮಾಡಾಕತ್ತೀನಿ, ಅಲ್ಲಿ ಬಂದು ಅದನ್ನ ಮಾಡು ಇದನ್ನ ಮಾಡು ಅಂತ ದಿವಸ ನಾಲ್ಕು ಸಲ ಬರ್ತಾರ್ರಿ.
ಅಯ್ಯ, ನಾಲ್ಕು ಸಲ ಬರೋದೇನ, ಎಂಟು ಸಲ ಬರ್ತೀನಿ, ಇದು ನನ್ನ ಮನೆ ಐತಿ.
ನೋಡ್ರಿ ಮಾವರ್ ಹೆಂಗೆ ಮಾತಾಡ್ತಾಳ.
ಗಿರಿಜಾ, ನೀನು ಹಿಂಗೆ ಮಾತಾಡಕ್ ಹೋಗ್ಬಾರ್ದು. ನಿನ್ನ ಮನಿ ಅಂತಂದ್ರ ನೀನು ಈ ಮನೆ ಸೊಸಿನ, ಅಕ್ಕಿನೂ ಈ ಮನೆ ಸೊಸಿನ, ಇಬ್ರು ಹೊಂದಾಣಿಸ್ಕೊಂಡು ಹೋಗ್ಬೇಕು. ಹಾಂ, ಈ ಅತ್ತಿ ಸೊಸಿ ಜಗಳ ಮುಗಿಯೋದ ರಾಮಾಯಣದ ಏನು. ಸರಿ ಹೋಲಿ ಬಿಡು. ಮತ್ತು ನೀವು ಜಗಳ ಎಲ್ಲ ಜಾಸ್ತಿ ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತು ಮಂದಿ ಆಡ್ಕೋತಾರ. ಹ್ಞೂ, ಊರಿಗೆ ನ್ಯಾಯ ಹೇಳು ಗೌಡ್ರ ಮನ್ಯಾಗ ಇಂಥ ದೊಡ್ಡ ಜಗಳ ಆಗತೈತಂತಂದ ಮಂದಿ ಭಾಳ ಮಾತಾಡ್ಕೋತಾರ. ಚಿಕ್ಕ ಚಿಕ್ಕ ಹೋರ್ ಹೋರಿಗೆ ಮುಗಿಸ್ರಿ.
ಏನ್ ಮುಗಿಸುದ ಏನ, ಬುದ್ಧಿ ಎಲ್ಲಿಟ್ಟಾಳ ಏನ?
ನೋಡ್ರಿ ಮಾವರ ಹೆಂಗಂತಾಳ ನನಗ.
ಹೋಲಿ ಬಿಡ್ಬೆ, ನಿಮ್ಮ ಅತ್ತಿ ಸ್ವಭಾವ ನಿನಗೆ ಗೊತ್ತೈತಿಲ್ಲ. ಹಾಂ, ಹೋಲಿ ಬಿಡು. ನೀವು ನೀ ಕೆಲಸ ಮಾಡೋಗ ಏನು ಮಾಡಾಕತ್ತೈತೆ ಅದನ್ನ ಮಾಡು.
ಹ್ಞೂ ರೀ ಮಾವರ.
ಹ್ಞೂ, ಈ ಅಸ್- ಅತ್ತಿ ಸೊಸೆ ಜಗಳ ಇದನ್ನ ಬಗೆಹರಿಸೋದ್ರೊಳಗೆ ನಮ್ದೆಲ್ಲ ಕೂದಲು ಬೆಳಗಾಗಿ ಆಯಸ್ಸ ದೌಡ ಮುಗಿದು ಬಿಡ್ತೈತೆ ನೋಡು. ಹ್ಞೂ.